ತೊಳೆ, ಯಾರಿಗೆ ಬೇಕು ನೀರು? ನೀರು ನೀರು ತೊಳೆ. ನೀರು ಕುಡೀರಿ ಅಂದರೆ ಕುಡಿದೇ ಹೋದರು. ಇಲ್ಲಿ ಊಟ ಮಾಡತ್ತವ. ಸಣ್ಣ ಮನೆಗೆ ನೀರು ತಂದು ಮಡಿಕತ್ತೀನಿ. ನೀರೆಲ್ಲನೂ ಕುಡ್ಕೊಂಡ್ರು, ಊಟ ಎಲ್ಲನೂ ಅವರೇ ತಿನ್ಕೊಂಡ್ರು. ಊಟನೂ ಮಾಡೋಕ್ಕೆ ಬಿಡಲಿಲ್ಲ, ಏನೂ ಇಲ್ಲ. ನೋಡಲ್ಲಿ ಗುದ್ದಾಡ್ತಾವಳ ಅವಳು ತಿಕ್ಲಿ. ಬುಡೆ ಆಯಿತು, ಹೊಡೆದೈತದೆ ತಳದಲ್ಲ. ಕುಳ್ಳ ಕೊಳೆ ಕೊಳ, ನೀರು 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 ನೀರು. ಏ ಹೋಗಿ ಎಷ್ಟು ಕುಡಿತೀಯ, ಆಮೇಲೆ ಕುಡೀರಿ. ಕೊಳೆ ಕರ್ಕಿ ನೀರು ನೀರು. ಬಲ ಬಲ ಇಲ್ಲಿ ಇಲ್ಲಿ ಬಲ ಇಲ್ಲಿ ಬಲ ಬರ ಬಿಡಲ್ಲ. ಅಲ್ಪ ಬತ್ತಾವನೆ ಸ್ವಲ್ಪ ಕುಪ್ಪ ಕುಡ್ಕೊಳ್ಳಿ. ಬರ ಇಲ್ಲಿ ಬರಲ್ಲ ಕೊಳ ಏ ನೀರು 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 ಕೊರ್ ಮನೆ ತಗೊಂಬನ್ನಿ ಕುಡ್ಕ. ಸ್ವಲ್ಪ ನೀರು ಕುಡ್ಕ, ಕುಡಿ ಸ್ವಲ್ಪ ಕುಡಿ. ಬೋಸಿಲಿ ತರಲಿಲ್ಲ ನಾನು. ಕುಡಿ ಹೋಗಿ ಬೇಕೇನೆ ಕೆಂದು ನೀರು ಕಣೆ, ನೀರು ನೀರು ಒಡೆದಾಕ್ಬಿಟ್ಟು ಹೋಯ್ತು ಅದು ನೀರು ಹೋಯ್ತು. ತೊಳೆ. ಹ್ಞೂ ನೋಡ್ರಿ ಅಯ್ಯ, ಉಪ್ಪಿಟ್ಟು ತಂದಿದ್ದೆ, ಉಪ್ಪಿಟ್ಟನ್ನು ತಿನ್ನಕ್ಕೆ ಬಿಡಲಿಲ್ಲ, ನೀರನ್ನು ಕುಡಿಯೋಕ್ಕೆ ಬಿಡಲಿಲ್ಲ. ಏನ್ರಮ್ಮ ನಿಮ್ಮ ಗೋಳು? ಹಾಂ, ಏನ್ರಮ್ಮ ನಿಮ್ಮ ಗೋಳು? ಹೆಂಗೋಯ್ತಾಳೆ ನೋಡಿ, ಹೆಂಗೋಯ್ತಾಳೆ ಚಲ್ವಿ. ಕೆಂದಿ ಬಾರಮ್ಮ ಇಲ್ಲಿ, ಬಮ್ಮ ಇಲ್ಲಿ. ಕೆಂದಿ ಕೆಂದಿ ಬಾರಿ ಅಮ್ಮ, ಬರ್ರಿ ಅಮ್ಮ, ಬಾರಿ ಬಾರವ್ವ. ಕೆಂದಿ ಅಮ್ಮ ತಾನೂ ಮೇಯಲ್ಲ, ಮೇಯರ್ನು ಮೇಗೋಸಲ್ಲ, ಬುದ್ಧಿ ಮಾತ್ರ ಸೂಪರು. ಹ್ಞೂ, ಕರಿತಿದ್ದಂಗೆ ಬರ್ತಾಳೆ. ಏನೇ ಏನೇ ನೋಡೋದು ನನ್ನ ಅಮ್ಮ, ನಾನೇನು ಏನೇ ಮಗಳು? ಸೂಪರ್ ಸೂಪರ್ ಮಗಳು ಇವಳು, ಸೂಪರ್ ಮಿಠಾಯಿ ಮಗಳು. ಬುದ್ಧಿ ಮಾತ್ರ ಚೆನ್ನಾಗಿಲ್ಲ. ಮೇಯರ್ನು ಮೇಯಿಸ್ಕೊಡಕ್ಕಿಲ್ಲ, ತಾನು ಮೇಯಕ್ಕಿಲ್ಲ. ಓಕೆ ತಿಮ್ಮಿ ಕರ್ಕೆ ಕರ್ಕಿ ಬಾರಿ ಇಲ್ಲಿ. ಕಳ್ಳಿ ಕಳ್ಳಿ ನೋಡಂಗೆ ನೋಡ್ತಾಳೆ. ಇಲ್ಲ ಕಣ್ತಾಯಿ, ನೀರೆಲ್ಲ ಇಲ್ಲ, ಖಾಲಿ ಖಾಲಿ ಎಲ್ಲ ನೀರು ಕುಡಿದ್ರಲ್ಲ ಕುಡಿದ್ರಲ್ಲ. ಇನ್ವೆನ್ಷನ್ ಮಾಡ್ತಾ ಇದೆಯಾ ಅದ್ರೊಳಗೆ? ಇಲ್ಲ ಅಂದ್ರೂ ಹೋಗು ಹೋಗು. She is pregnant. Duty ಮಾಡೋರು ಡ್ಯೂಟಿ ಮಾಡ್ತಾವ್ರೆ, ರೆಸ್ಟ್ ತಗೊಳ್ಳೋರು ನಿಂತ್ಕೊಂಡು ರೆಸ್ಟ್ ತಗೋತಾವ್ರೆ, ರೆಸ್ಟ್ ಮಾಡೋರೆಲ್ಲ ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡ್ತಾವ್ರೆ.